ಹಾಯ್ ಹಲೋ ನಮಸ್ಕಾರ friends, welcome back to my channel Sakshi Kannada vlog. ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತೇನಪ್ಪ ವಿಶೇಷ ಅಂದ್ರೆ ನಾಳೆ ನಾವು ಇಡ್ಲಿ ಮಾಡಾಕತ್ತೀವಿ ನೋಡ್ರಿ, ಸ್ಪೆಷಲ್ ಮಲ್ಲಿಗೆ ಅಂತ ಇಡ್ಲಿ. ಅಂದ್ರೆ ನಮ್ಮ ಮನ್ಯಾಗ ಇಡ್ಲಿ ಸ್ವಲ್ಪ ಫೇಮಸ್ ರೀ. ನಮ್ಮ ಅಕ್ಕಾರೆಲ್ಲ ಮಸ್ತ್ ಮಸ್ತ್ ಇಡ್ಲಿ ಸಾಂಬಾರೆಲ್ಲ ಮಸ್ತ್ ಮಾಡ್ತಾರೆ. ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರ ಅಂತಂದು ವ್ಲಾಗ್ ಆನ್ ಮಾಡಿದೆ ನೋಡ್ರಿ. ಬರ್ರಿ ಇವಾಗ ಇದನ್ನ ಮಿಕ್ಸಿಗೆ ಹಾಕತ್ತಾರ, ಏನೇನು ಹಾಕತ್ತಾರ ಅಂತ ನಿಮ್ಮ ಜೊತೆ ತೋರಿಸ್ತೀನಿ, ಬರ್ರಿ ನೋಡ್ಕೊಂಬರೋಣ. ಏನು ಮಾಡತ್ತೀರಕ್ಕ ಈಗ?
ಇಡ್ಲಿ ಮಾಡತ್ತೀವಿ.
ಎಷ್ಟು ಕೆ ಜಿ ಇದ್ರಿ ಇದು?
ಇದು ಮೂರು ಕೆ ಜಿ.
ಉದ್ದಿನಬೇಳೆ ಮೂರು ಕೆ ಜಿ ಹೇಳ್ರಿ.
ರವೆ ಮೂರು ಕೆ ಜಿ, ಉದ್ದಿನಬೇಳೆ ಒಂದು ಕೆ ಜಿ.
ಹಾಂ, ಒಂದು ಕೆ ಜಿ ಉದ್ದಿನಬೇಳೆ.
ಹ್ಞೂ
ಬ್ಯಾಕ್ಗ್ರೌಂಡ್ ಸೌಂಡ್ಸ್ ಅಂತೂ ಸಿಕ್ಕಾಪಟ್ಟೆ ಬರಾತಿತ್ತು, ಅದಕ್ಕೆ ವಾಯ್ಸ್ ಓವರ್ ಕೊಡಾತಿ ನೋಡ್ರಿ. ಅವ್ರ ಅಕ್ಕಾರ ಎಷ್ಟು ಚಲೋ ಹೇಳಾಕತ್ತಿದ್ರ, ಬೆಳಗ್ಗೆನ ನೆನೆಸಿಟ್ಟಿದ್ರು ನೋಡ್ರಿ, ಎಷ್ಟು ಚಂದ ನೆನೆದಿದ್ವ ಉದ್ದಿನಬೇಳೆ ಅಂತೂ. ಮಸ್ತ್ ಅಂದ ನೋಡ್ರಿ. ಈಗ ಒಂದು ಎರಡು ಸಲ ತೊಳ್ಕೊಂಬಂದ್ರೇನ್ರಿ?
ಹ್ಞೂ
ಹ್ಞೂ ಹಾಂ ಹ್ಞೂ ಈಗ ರವೆ ಎಷ್ಟು ಹಾಕಿರಕ್ಕ?
ಮೂರು ಕೆ ಜಿ.
ನಾವು ಟಾಕೆ ಸಣ್ಣದೊಂದು ಟಾಕೆ ಐತ್ರಿ, ಇದ್ರೊಳಗನ ಮಿಕ್ಸ್ ಇದನ್ನ ಮಿಕ್ಸ್ ಮಾಡಿರ್ತೀವಿ ನೋಡ್ರಿ ಹಿಟ್ಟು. ರವೆ ಎಷ್ಟು ಐತ್ರಿ ಇದು?
ಮೂರು ಕೆ ಜಿ.
ಮೂರು ಕೆ ಜಿ ರವೆ ಐತೆ ನೋಡ್ರಿ, ಒಂದು ಕೆ ಜಿ ಉದ್ದಿನಬೇಳೆ.
ಹ್ಞೂ
ಇಲ್ಲಿ ಮತ್ತೆ ನೆನ್ಸಿರಲ್ಲ.
ಅವಲಕ್ಕಿ
ಹಾಂ, ಇದು ಅವಲಕ್ಕಿ ನೋಡ್ರಿ. ಒಂದು ಇನ್ನೇನು ಮಿಕ್ಸಿ ಹಾಕ್ತೀವಿ ಹತ್ತು ನಿಮಿಷ ಮುಂಚೆಕಂದಾಗ ನೆನ್ಸಿಡ್ಬೇಕು ಇದನ್ನ. ಲಾಸ್ಟಿಗೆ ಇದನ್ನು ಮಿಕ್ಸಿ ಮಾಡಿ ಇದಕ್ಕೆ ಮಿಕ್ಸ್ ಮಾಡಿಬಿಡ್ತಾರ. ಓಕೆ, ಚಲೋ ಮಾಡ್ರಿ.
ಜಾರ್ ಭಾಳ ಆಗೈತೆ,
ಫುಲ್ ಸಣ್ಣ ಆಗ್ಬೇಕನ್ರಿ ಇದು?
ಸಣ್ಣ ಆಗ್ಬೇಕು ಪೂರ್ತಿ.
ಹ್ಞೂ ಹ್ಞೂ ಹಿಂಗಾಗೈತೆ ನೋಡ್ರಿ. ಇನ್ನೂ ಸಣ್ಣ ಆಗ್ಬೇಕನ್ರಿ?
ಇನ್ನೊಂದು ಸ್ವಲ್ಪ ಆಗ್ಬೇಕು.
ಹ್ಞೂ, ನೀರು ಭಾಳ ಹಾಕ್ಬೇಕನ್ರಿ ಸ್ವಲ್ಪ?
ನೀರು ಒಂದು ಸ್ವಲ್ಪ ಸಣ್ಣ ಆಗುವಷ್ಟು, ಆಮೇಲೆ ಮತ್ತೆ
ಹ್ಞೂ, ಓಕೆ. ತೋರಿಸ್ರಿ ಕೈಲಿ ಒಂದ್ಸಲಿ. ಹಾಂ, ಹಿಟ್ಟು ಮಸ್ತ್ ಸಣ್ಣ ಆಗೈತೆ ನೋಡ್ರಿ.
ಮಸ್ತ್ ಆಗೈತೆ ನಾವು.
ಇವಾಗ ರವಾ ಏನು ತೊಳೆದಿಟ್ಕೊಂಡಿದ್ವಲ್ಲ, ಅದಕ್ಕೆ ಇದನ್ನು ಮಿಕ್ಸ್ ಮಾಡತ್ತಾರ ನೋಡ್ರಿ. ಇದು ಉದ್ದಿನ ಬೇಳೆ ಇದು ಪೇಸ್ಟ್ ಹಿಟ್ಟು. ಸಾಂಬಾರಿಗೆಲ್ಲ ಹುರ್ಕೊಳಕತ್ತೀವಿ ನೋಡ್ರಿ. ಈಗ ರಾತ್ರಿನ ರೆಡಿ ಮಾಡಿ ಇಟ್ಕೋತೀವಿ, ಯಾಕಂದ್ರೆ ಮುಂಜಾನೆ ಅಂದ್ರೆ ಹುಡುಗರು ಸ್ಕೂಲಿಗೆ ಹೋಗ್ತಾರ ಲಘುನ, ಅದ್ರ ಸಂಬಂಧ ಎಲ್ಲ ಈಗ ರೆಡಿ ಮಾಡಿ ಇಟ್ಕೋತೀವಿ. ಬೆಳಗ್ಗೆ ಎದ್ದು ಒಗ್ಗರಣೆ ಕೊಟ್ಬಿಡ್ತೀವಿ. ಈಗ ಏನೇನು ತೊಗೊಂಡಿವಪ್ಪ ಸಾಂಬಾರಿಗೆ ಅಂದ್ರೆ, ಒಂದು ಹಿಡಿ ಒಂದು ಮುಷ್ಟಿಯಷ್ಟು ಕಡಲೆಬೇಳೆ, ಒಂದು ಮುಷ್ಟಿಯಷ್ಟು ಇದು ಉದ್ದಿನಬೇಳೆ, ಆಮೇಲೆ ಒಣ ಕೊಬ್ಬರಿ, ಆಮೇಲೆ ಇದಕ್ಕೆ ಕರಿಬೇವು, ಜೀರಿಗೆ, ಉಳ್ಳಾಗಡ್ಡಿ, ಆಮೇಲೆ ಚಕ್ಕೆ, ಇದು ಹೂವು ಸ್ವಲ್ಪ, ಇಷ್ಟೆಲ್ಲ ಹುರ್ಕೋಬೇಕು ನೋಡ್ರಿ. ಈಗ ಇವಾಗ ಇದನ್ನ ಹವೀಜನ ಹುರ್ಕೊಳಕತ್ತಾರ ನೋಡ್ರಿ, ಅಂದ್ರೆ ಕೊತ್ತಂಬರಿ ಕಾಳನ್ನ. ಅಂದ್ರೆ ಇದು ಸಾಂಬಾರಿಗೆ ಮಸ್ತ್ ಇದು ಕೊಡ್ತೈತಿ ಸ್ಮೆಲ್ ಗಮ್ ಅಂತಂದು. ಒಂದ್ ಸ್ವಲ್ಪ ಕೆಂಪಾಗುವಂಗ ಹುರ್ಕೋಬೇಕು ನೋಡ್ರಿ. ಇವಾಗ ಹವೀಜ ಹುರ್ಕೊಂಡ್ ತಕ್ಕೊಂಡ್ರ ನೋಡ್ರಿ. ಈಗ ಕಡ್ಲಿ ಬೇಳೆ ಹಾಕೊಂಡಾರ. ಅಷ್ಟು ಮಕ್ಳು ಹಾಕ್ತೀರಿನ ಏನು? ಒಂದೊಂದು ಹುರ್ಕೊಂಡು ತಕ್ಕೋಬೇಕಂತ. ಇವನು ಕೆಂಪಾಗಂಗೆ ಹುರ್ಕೋಬೇಕನ್ರಿ. ಇವಾಗ ಹಿಂಗೆ ಹುರ್ಕೋಬೇಕು ನೋಡ್ರಿ ಕಡ್ಲಿ ಬೇಳೆನ. ಇವಾಗ ಕಡ್ಲಿ ಬೇಳೆ ಹುರ್ಕೊಂಡು ತಕ್ಕೊಂಡ್ರ ನೋಡ್ರಿ. ಎಷ್ಟೇನ್ರಿ ಈಗ? ಉದ್ದಿನ ಬೇಳೆ ಹಾಕತ್ತಾರ ನೋಡ್ರಿ. ಒಟ್ಟು ಎಲ್ಲಾನು ಸ್ವಲ್ಪ ಕೆಂಪಾಗುವಂಗೆ ಹುರ್ಕೊಂಡು ತಕ್ಕೋಬೇಕು ನೋಡ್ರಿ. ಇವಾಗ ಮೆಂತ್ಯ ಕಾಳನ್ನು ಹುರ್ಕೋಬೇಕು ನೋಡ್ರಿ, ಒಂದು ಸ್ವಲ್ಪ, ಭಾಳಲ್ಲ ಇದು.
The next morning.
ಈಗ ಮಸಾಲೆ ಎಲ್ಲ ರುಬ್ಕೊಳತ್ತಾರ ನೋಡ್ರಿ. ನಿನ್ನೆ ಏನು ಹುರ್ಕೊಂಡಿದ್ರಲ್ಲ ಅದು. ಮತ್ತು ಮ್ಯಾಲೆ ಏನು ಹಾಕಿರಿ? ಇದು ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ ಅನ್ರಿ ಇದು, ಏನು ಸಾಂಬಾರು ಪುಡಿನ? ಗರಂ ಮಸಾಲ ಹಾಕ್ಕೊಂಡಾರ ನೋಡ್ರಿ. ಹೇಗಿದನ್ನ ರುಬ್ಕೊಂಬರ್ತಾರ. ಮತ್ತೇನ್ರ ಹಾಕ್ಬೇಕನ್ರಿ ಅದಕ್ಕೆ? ಮಸ್ತ್ ರೆಡಿ ಆಗೈತೆ ನೋಡ್ರಿ ಸಾಂಬಾರಿಗೆ. ನೈಸಾಗಿ ರುಬ್ಕೊಂಬಂದಾರ. ಇವಾಗ ಹಿಟ್ಟು ಮಸ್ತ್ ರೆಡಿ ಆಗೈತೆ ನೋಡ್ರಿ. ಇದಕ್ಕೆ ಏನೇನು ಹಾಕಿರಿ ಈಗ? ಉಪ್ಪು, ಸೋಡಾ ಪುಡಿ ಹಾಕ್ಯಾರ ನೋಡ್ರಿ. ಎಷ್ಟು ಇದಿರ್ಬೇಕಂದ್ರೆ
ಇಷ್ಟು ಕನ್ಸಿಸ್ಟೆನ್ಸಿ ಇರ್ಬೇಕು ನೋಡ್ರಿ. ಇತ್ತಾಗ ಫುಲ್ ನೀರಂಗೂ ಅಲ್ಲ, ಇಷ್ಟು ಪೂರಾ ಗಟ್ಟಿನೂ ಅಲ್ಲ, ಇಷ್ಟು ಇರ್ಬೇಕು ನೋಡ್ರಿ ಒಟ್ಟು.
ಮಸ್ತ್ ಆಗೈತಿ. ಇವಾಗ ಆಲ್ರೆಡಿ ಒಂದಿಷ್ಟು ಮಾಡಿದ್ರು ನೋಡ್ರಿ. ಇವಾಗ ಇನ್ನೊಂದು ಟ್ರಿಪ್ ಇಡಾಕತ್ತಾರ. ಫಸ್ಟಿಗೆ ಎಲ್ಲ ನಾವು ಎಲ್ಲ ಟ್ರಿಪ್ಪಿಗೂ ಎಣ್ಣೆ ಹಚ್ಕೊಂಡೆ ಬಿಡ್ತೀವಿ. ಕುಕ್ಕರ್ನು ದೊಡ್ಡದೈತಿ, ಒಂದು ಟ್ರಿಪ್ಪಿಗೆ ಇಪ್ಪತ್ತೆರಡು ಇಡ್ಲಿ ಹಿಂಗೆ ಆಗ್ತಾವ್ರಿ ಇವು. ಹಳೆ ಕುಕ್ಕರ್ ನೋಡ್ರಿ ಇದು. ಇದಕ್ಕೆ ಒಂಚೂರು ನೀರು ಹಾಕೊಳತ್ತಾರ. ಒಂದು ಲಿಂಬೆಹಣ್ಣು ಒಗ್ದಾರ ನೋಡ್ರಿ ಇದ್ರೊಳಗೆ. ಲಿಂಬೆಹಣ್ಣು ಯಾಕೆ ಒಗಿತಾರ್ರಿ?
ಬಂಡೆ ಕಪ್ಪಾಗಲ್ಲ.
ಹ್ಞೂ ಬಾಂಡೆ ಕಪ್ಪ ಆಗ್ಬಾರ್ದಂತಂದು ಲಿಂಬೆಹಣ್ಣು ಹಾಕಿರ್ತಾರಂತ ನೋಡ್ರಿ. ಇವಾಗ ಪ್ಲೇಟಿಗೆ ಹಿಟ್ಟು ಹಾಕೊಳಕತ್ತಾರ ನೋಡ್ರಿ. ಈಗ ನಾವು ಪ್ಲೇ ಚಮಚನೂ ಹಂಗೆ ಇಟ್ಬಿಟ್ಟಿವಿ. ಒಂದು ಚಮಚ ಹಾಕಿದ್ರೆ ಒಂದು ಫುಲ್ ಆಗೋಂಗ. ಆದ್ರೆ ಇಡ್ಲಿ ಅಂತೂ ಮಸ್ತ್ ಸಾಫ್ಟ್ ಬರ್ತಾವ. ಇದಕ್ಕೆ ಸೀಕ್ರೆಟ್ ಏನಪ್ಪಾ ಅಂದ್ರೆ ಅವಲಕ್ಕಿ ನೋಡ್ರಿ. ಅವಲಕ್ಕಿ ನೆನೆಸಿ ಹಾಕಿದ್ರಲ್ಲ, ಅದಕ್ಕೆ ಫುಲ್ ಸಾಫ್ಟ್ ಆಗ್ತಾವ.
ಮೂರು ಪ್ಲೇಟ್ ಇಟ್ರು ನೋಡ್ರಿ. ಇವಾಗ ಪ್ಲೇಟ್ ಮುಚ್ಚಾತರ ಮೇಲೆ. ಇದು ಎಷ್ಟು ನಿಮಿಷ ರೀ ಅಕ್ಕ?
ಒಂದು ಹತ್ತು ನಿಮಿಷ.
ಹ್ಞೂ, ಹತ್ತು ನಿಮಿಷ ಸ್ಟೀಮ್ ಆಗ್ಬೇಕಂತ ನೋಡ್ರಿ. ಇನ್ನು ಎಷ್ಟು ಟ್ರಿಪ್ ಆಕಾವ್ರಿ ಇಡ್ಲಿ?
ಒಂದು ನಾಲ್ಕು ಟ್ರಿಪ್.
ಇನ್ನೊಂದು ನಾಲ್ಕು ಟ್ರಿಪ್ ಆಕಾವಂತ. ಆಲ್ರೆಡಿ ಇಷ್ಟು ಇಡ್ಲಿ ರೆಡಿ ಆಗ್ಯಾವ. ಯಾಕಂದ್ರೆ ಹುಡುಗರು ಲಘು ಸ್ಕೂಲಿಗೆ ಹೋಗ್ತಾರಲ್ಲ, ಲಘುನ ಮಾಡ್ಯಾರ. ಒಗ್ಗರ್ಣೆ ಎಣ್ಣೆ ಕಾಯಕಿಟ್ಟಾರ ನೋಡ್ರಿ. ಈಗ ಸಾಸ್ವೆ ಜೀರಿಗೆ ಹಾಕೋತಾರ. ಹ್ಞೂ, ಜೀರಿಗೆ ಎಣ್ಣೆ ಒಂದು ಸ್ವಲ್ಪ ಭಾಳ ಹಾಕೊಂಡ್ರಿನಕ್ಕ?
ಇಲ್ಲ.
ಸ್ವಲ್ಪ. ಹ್ಞೂ, ನೆಕ್ಸ್ಟ್ ಇವಾಗ ಬೆಳ್ಳುಳ್ಳಿ ಹಾಕೊಂಡ್ರ ನೋಡ್ರಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡಾರ, ಅಂದ್ರೆ ಫ್ಲೇವರ್ ಚಲೋ ಇರ್ತೈತೆ ಸಾಂಬಾರಿಗೆ ಅಂತಂದು. ಏನೇನು ಹೆಚ್ಕೊಂಡಿರಿಕಿಲ್ಲ?
ಕ್ಯಾಬೇಜ, ಉಳ್ಳಾಗಡ್ಡಿ.
ಕ್ಯಾಬೇಜ್, ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್ ಮತ್ತು ಬದ್ನಿಕಾಯಿ ಒಂದಿತ್ತು, ಅದೊಂದು ಹಾಕೊಂಡಾರ. ಇವಾಗ ಕರ್ಬೇವು ಕೊತ್ತಂಬರಿ ಹಾಕೊಂಡ್ರು ನೋಡ್ರಿ. ಇವಾಗ ಹೆಚ್ಚಿಟ್ಟಿದ ತರಕಾರಿ ಅಷ್ಟು ಇದು ಹಾಕೊಂಡ್ರು ನೋಡ್ರಿ. ಈಗ ನೀಟಾಗಿ ಫ್ರೈ ಮಾಡ್ಬೇಕು. ಫ್ರೈ ಆತನ್ರಿ? ಇನ್ನೂ ಆಗ್ಬೇಕಾ?
ಇಲ್ಲ ಅದು.
ಇನ್ನು ಸ್ವಲ್ಪ ಕೆಂಪಾಗೋಂಗ ಹುರ್ಕೋಬೇಕಂತ ನೋಡ್ರಿ. ಇವಾಗೇನು ಮಿಕ್ಸರ್ ಮಾಡಿ ಇಟ್ಕೊಂಡಿದ್ರಲ್ಲ ಮಸಾಲ, ಅದನ್ನ ಹಾಕೊಳಕತ್ತಾರ ನೋಡ್ರಿ. ಮಸಾಲ ಅಂತೂ ಮಸ್ತ್ ಆಗೈತಿ. ನೀನೇನು ನೋಡಿದ್ರಲ್ಲ, ಅಷ್ಟು ಐಟಮ್ಸ್ ಎಲ್ಲ ನೀಟಾಗಿ ಹುರ್ಕೊಂಡು ಮಿಕ್ಸಿ ಹಾಕಿ ಇಟ್ಕೊಂಡಾರ. ಬೆಳಗ್ಗೆ ಮಿಕ್ಸಿಗೆ ಹಾಕ್ಯಾರ. ಅದಕ್ಕೆ ಒಂಚೂರು ಚಿಲ್ಲಿ ಪೌಡ್ರ್ ಮತ್ತು ಗರಂ ಮಸಾಲ ಹಾಕೊಂಡಿದ್ರ. ಹ್ಞೂ, ಗಮ್ಮನ್ ಹಾಕತೈತಿ ನೋಡ್ರಿ. ಇವಾಗ ಮಸಾಲೆ ಏನು ರುಬ್ಕೊಂಡಿದ್ರಲ್ಲ, ಅದ್ರದ್ದು ಜಾರಿಗೆ ನೀರು ಹಾಕಿ ಅದನ್ನ ಹಾಕೊಳತ್ತಾರ ನೋಡ್ರಿ. ಕಲರ್ ಮಸ್ತ್ ಬಂದೈತಿ ನೋಡ್ರಿ. ಆ್ಯಕ್ಚುಲಿ ನಮ್ಮ ಮನ್ಯಾಗ ಹಿಂಗೆ ಮಾಡ್ತಾರೆ ನೋಡ್ರಿ ಸಾಂಬಾರು. ಪ್ಯಾಕೆಟ್ ಪ್ಯಾಕೆಟ್ ಇವಾಗ ಎವರೆಸ್ಟದ್ದು ಸಾಂಬಾರ ಮಸಾಲ ಹಾಕತ್ತಾರ ನೋಡ್ರಿ. ಆ್ಯಕ್ಚುಲಿ ಯಾವಾಗಲೂ ಎಮ್ ಟಿ ಆರ್ ತರಿಸ್ತಿದ್ವಿ, ಈ ಸಲ ಎವರೆಸ್ಟದ್ದು ಕಳ್ಸ್ಯಾರ.
ಬೆಲ್ಲ ಹಾಕೊಳಕತ್ತಾರ ನೋಡ್ರಿ. ಅಂದ್ರೆ ಸ್ವಲ್ಪ ಸಾಂಬಾರ್ ಅಂದ್ರೆ ಹುಳಿ, ಉಪ್ಪು, ಖಾರ ಎಲ್ಲ ಇರ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕೊಳಕತ್ತಾರ. ಕುದಿಸಿಟ್ಟಾರ ನೋಡ್ರಿ ಆಲ್ರೆಡಿ. ಅದಕ್ಕೆ ಒಂದು ನಾಲ್ಕು ಟೊಮೆಟೊ ಹಾಕಿರೇನ್ರಿ? ಒಂದು ನಾಲ್ಕು ಟೊಮೆಟೊ, ಒಂದು ಇದಷ್ಟು ಒಂದು ಗ್ಲಾಸ್ ಅಷ್ಟು ಬೇಳೆ, ಒಂದು ಆಲೂಗಡ್ಡೆ ಹಾಕೊಂಡ್ರಿ.
ಆಲೂಗಡ್ಡೆ,
ಹ್ಞೂ, ಒಂದು ಆಲೂಗಡ್ಡೆ ಹಾಕ್ಯಾರ ನೋಡ್ರಿ ತಿಕ್ನೆಸ್ಸಿಗೆ. ಸ್ವಲ್ಪ ಇಲ್ಲೇ ಸ್ಮ್ಯಾಶ್ ಮಾಡ್ಕೊಳಕತ್ತಾರ. ಅರ್ಶಿನ ಪುಡಿ ಹಾಕೊಳಕತ್ತಾರ ನೋಡ್ರಿ. ಬ್ಯಾಳೆ ಏನು ಸ್ಮ್ಯಾಶ್ it ಮಾಡಿ ಮಾಡಿ ಇಟ್ಕೊಂಡಿದ್ರಲ್ಲ, ಅದನ್ನ ಈಗ ಹಾಕೊಳಕತ್ತಾರ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಅನುಕೂಲ ಆದಷ್ಟು ಹಾಕೋರಿ. ನೀವು ಮನ್ಯಾಗ ಎಷ್ಟು ಉಪ್ಪು ತಿಂತೀರಿ ಹೆಚ್ಚು ಕಮ್ಮಿ ನೋಡಿ ಹಾಕೋರಿ. ಇವಾಗ ನಿಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೋರಿ. ಅಂದ್ರೆ ತಿಳಿ ಬೇಕಂದ್ರೆ ತಿಳಿಯಾಗಿ ಹಾಕೋರಿ, ಇಲ್ಲ ಗಟ್ಟಿ ಬೇಕಂದ್ರೆ ಗಟ್ಟಿ ನಿಮ್ಗೆ ಅನುಕೂಲ ಆದಷ್ಟು ಹಾಕೋರಿ. ಇದನ್ನ ಮಸ್ತ್ ಕುದಿಸ್ಬೇಕು ನೋಡ್ರಿ. ಮತ್ತೇನ್ರ ಹಾಕೋದೈತೇನ್ರಿ? ಎಲ್ಲ ಹಾಕ್ಯಾರ ಇದಕ್ಕೆ. ಇದು ಕುದಿ ಬಂದ್ಮೇಲೆ ಮತ್ತೊಂದು ಕ್ಲಿಪ್ಪಿಂಗ್ ತೊಗೋತೇನಿ. ಮಸ್ತ್ ಸ್ಟೀಮ್ ಆಗ್ಯಾವ. ಒಂದು ಹತ್ತು ನಿಮಿಷ ಬಿಟ್ಟಿದ್ವೇನ್ರಿ? ಒಂದು ಹತ್ತು ನಿಮಿಷ ಆಗೈತಿ ನೋಡ್ರಿ. ಹಿಂಗೆ ಯಾಕೆ ನೋಡಿದ್ರಿ ಈಗ?
ಬೆಂದಾವ ಇಲ್ಲ ಅಂತ.
ಹಾಂ, ಬೆಂದಾವಿಲ್ಲ ಅಂತ ನೋಡಿದ್ರು ನೋಡ್ರಿ. ಅಂದ್ರೆ ಕೈಗೆ ಹಿಟ್ಟು ಹತ್ತಬಾರ್ದ. ವಾವ್, ಮಸ್ತಾಗ್ಯ ನೋಡ್ರಿ ಇಡ್ಲಿ ಅಂತೂ. ಇವಾಗ ಇಡ್ಲಿ ಮಸ್ತಾಗಿ ಹಾಕೋತಾರ ನೋಡ್ರಿ. ಒಂದು ಸ್ಪೂನ್ ಮಾಡಿಬಿಟ್ಟಿರ್ತೀವಿ ನಾವು ಇದಕ್ಕೆ, ಅಂದ್ರೆ ಈಸಿಯಾಗಿ ಬರ್ತಾವಂತಂದು. ಹಾಂ ನೋಡ್ರಿ, ಇಡ್ಲಿ ಎಷ್ಟು ಸಾಫ್ಟ್ ಆಗ್ಯಾವ ನೋಡ್ರಿ, ಎಷ್ಟು ಸಾಫ್ಟ್ ಆಗ್ಯಾವ. ನೀವು ಹಿಂಗೆ ಟ್ರೈ ಮಾಡ್ರಿ ಮನ್ಯಾಗ ರೆಸಿಪಿ. ಗಾರ್ನಿಷಿಗೆ ಕೊತ್ತಂಬರಿ ಹಾಕತ್ತಾರ ನೋಡ್ರಿ. ಸಾಂಬಾರಂತೂ ಮಸ್ತ್ ಗಮ್ ಅನ್ನತೈತಿ, ಟೇಸ್ಟ್ನು ಹಂಗ ಮಸ್ತ್ ಆಗೈತಿ. ಎಲ್ಲ ರೆಡಿ ಆತ್ ನೋಡ್ರಿ. ಇವಾಗ ಚಟ್ನಿ ಮಾಡ್ಕೊಳತ್ತಾರ. ಕೊಬ್ಬರಿ ಎಲ್ಲ ಹೆಚ್ಚಿಟ್ಕೊಂಡಾರ ನೋಡ್ರಿ. ಏನೇನು ಹಾಕೋದ್ರಿ ಈಗ ಇದಕ್ಕೆ?
ಬೆಳ್ಳುಳ್ಳಿ,
ಹ್ಞೂ, ಕೊಬ್ಬರಿ,
ಮೆಣ್ಸಿನ್ಕಾಯಿ,
ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು.
ಬೆಳ್ಳುಳ್ಳಿ,
ಸಕ್ಕರೆ ಹಾಕೋಬೇಕು ನೋಡ್ರಿ. ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಆಮೇಲೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ನೋಡ್ರಿ. ಈಗ ರುಬ್ಕೊಂಬರೋದನ್ರಿ ಇದನ್ನ. ಒಂದು ಮುಷ್ಟಿಯಷ್ಟು ಪುಟಾಣಿ ಅದಿಲ್ರಿ, ಹ್ಞೂ ಪುಟಾಣಿ ಹಾಕ್ಕೊಳತ್ತಾರ ನೋಡ್ರಿ. ಇವಾಗ ಸಣ್ಣಗ ರುಬ್ಕೊಂಬರೋದು ಇದನ್ನ. ಸ್ವಲ್ಪ ನೀರು ಹಾಕ್ಕೊಂತ ಹಾಕ್ಕೊಂತ ಸಣ್ಣಗ ರುಬ್ಬೇಕು ನೋಡ್ರಿ ಇದನ್ನ. ಮಸ್ತ್ ಕಾಣತೈತೆ ನೋಡ್ರಿ ಚಟ್ನಿ. ಚಟ್ನಿ ಅಂತೂ ಸೂಪರ್ ಟೇಸ್ಟ್ ಆಗೈತಿ. ಇವಾಗ ಒಂದು ಸಣ್ಣ ಒಗ್ಗರಣೆ ಕೊಡ್ತಾರೆ ನೋಡ್ರಿ. ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೋಬೇಕು ನೋಡ್ರಿ ಇದಕ್ಕೆ. ಒಂದು ಸ್ವಲ್ಪ ಸಾಸ್ವೆ, ಒಂದು ಸ್ವಲ್ಪ ಜೀರಿಗೆ, ಒಂದು ನಾಲ್ಕು ಇದು ಮೊಸರುಗಾಯಿ ನೋಡ್ರಿ. ಇವು ಮೊಸರುಗಾಯಿ ಮೆನ್ ಮೊಸರುಗಾಯಿ ಮೆಣಸಿನ್ಕಾಯಿ ಕರಿಬೇವಿಲ್ಲ ಆತು ನೋಡ್ರಿ ಒಗ್ಗರಣೆ. ಇವಾಗ ಚಟ್ನಿ ಮಿಕ್ಸ್ ಮಾಡ್ಕೊಂಬಿಡೋಣ ಇದನ್ನ. ಒಂದು ಸ್ವಲ್ಪ ಕರಿಬೇವು. ಮಸ್ತ್ ಕಾಣತೈತೆ ನೋಡ್ರಿ ಒಗ್ಗರಣೆ ಅಂತೂ. ಇವಾಗ ಚಟ್ನಿ ಮಿಕ್ಸ್ ಮಾಡತ್ತಾರ ನೋಡ್ರಿ. ಹ್ಞೂ ಚಟ್ನಿ ಮಸ್ತ್ ರೆಡಿ ಆಯ್ತು ನೋಡ್ರಿ.
ಇಡ್ಲಿ ಅಂತೂ ಮಸ್ತಾಗ ನೋಡ್ರಿ. ಎಲ್ಲ ಟಿಫಿನ್ ಅಂತೂ ರೆಡಿ ಆಗೈತಿ. ಹಂಗೆ ಟೇಸ್ಟ್ ಮಾಡ್ತೀನಿ ಬರ್ರಿ, ಹಂಗೆ ಟೇಸ್ಟ್ ನೋಡೋಣ. ಸಾಂಬಾರಂತೂ ಕಲರ್ ಅಂತೂ ಮಸ್ತ್ ಕಾಣತೈತಿ, ಚಟ್ನಿನೂ ಮಸ್ತ್ ಆಗೈತಿ ನೋಡ್ರಿ. ಸಾ ನಿಜವಾಗ್ಲೂ ಮಸ್ತ್ ಆಗೈತಿ ಚಟ್ನಿ. ಒಂದು ಟೇಸ್ಟ್ ಮಾಡಂತೈತಿ ಹಂಗೆ ಸೂಪರ್ ಆಗೈತೆ ನೋಡ್ರಿ. ಚಟ್ನಿ ಅಂತೂ ಸೇಮ್ ಹೋಟೆಲ್ನಾಗ ಆದಂಗೆ ಆಗೈತಿ. ಸಾಂಬಾರನು ಚಟ್ನಿನೂ ಎರಡೂ. ಈಗ ಇಡ್ಲಿ ಒಂದು ಟೇಸ್ಟ್ ಮಾಡೋಣ. ಇಡ್ಲಿ ಅಂತೂ ಫುಲ್ ಸಾಫ್ಟ್ ಆಗ್ಯಾವ. ಮಲ್ಲಿಗೆ ಅಂತ ಇಡ್ಲಿ ಖರೆ ನಿಜವಾಗ್ಲೂ ಮಸ್ತ್ ಸಾಫ್ಟ್ ಆಗ್ಯಾವ. ನಾ ಏನೇನು ಟಿಪ್ಸ್ ಹೇಳಿಲ್ಲ ಆ ಥರ ಒಂದ್ಸಲ ಟ್ರೈ ಮಾಡಿರಿ, ಮಾಡಿಕೊಂಡು ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗತ್ತಂತ ಹೇಳ್ರಿ. ಹಂಗೆ ಫುಲ್ ಸಾಫ್ಟ್ ಆಗ್ತಾವೆ ಇಡ್ಲಿ ಅಂತೂ. ಇವಾಗ ಸಾಂಬಾರು ಜೊತೆ ಟೇಸ್ಟ್ ಮಾಡತ್ತೀನಿ ನೋಡ್ರಿ. ಹ್ಞೂ ಸೂಪರ್ ಬಂದೈತೆ ನೋಡ್ರಿ. ನಾವು ಆ್ಯಕ್ಚುಲಿ ಫಿಫ್ಟೀನ್ ಡೇಸ್ ಒಂದು ವಾರಕ್ಕೊಮ್ಮೆ ಹಿಂಗೆ ಒಂದ್ಸಲ ಹಿಂಗೆ ಇಡ್ಲಿ ಇಡ್ಲಿ ಆಗಲಿ ದೋಸೆ ಆಗಲಿ ಹಿಂಗೆ ಮಾಡ್ತೀವಿ. ಯಾಕಂದರೆ ನಮ್ಮದು ಕ್ವಾಂಟಿಟಿನೂ ಭಾಳ ಆಗುತ್ತಲ್ಲ, ದಿನಾನೂ ಮಾಡೋಕ್ಕಾಗಲ್ಲ. ಇವಾಗ ಚಟ್ನಿ ಜೊತೆ ಟೇಸ್ಟ್ ಮಾಡತ್ತೀನಿ ನೋಡ್ರಿ.
ಮಸ್ತ್ ಆಗೈತಿ. ಚಟ್ನಿನೂ ಟೇಸ್ಟ್ ಅಂತೂ ಸೂಪರ್ ಆಗೈತಿ. ಎಲ್ಲ ಎಲ್ಲನೂ ಮಸ್ತ್ ಆಗೈತಿ ನೋಡ್ರಿ, ಮೂರೂ ಮಸ್ತ್ ಆಗ್ಯಾವ. ಹಂಗೇನ್ರ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಹಂಗೆ ನೀವು ಮನ್ಯಾಗ ಟ್ರೈ ಮಾಡಿ ಒಂದ್ಸಲ ಕಮೆಂಟ್ ಹಾಕ್ರಿ ನಂಗೆ ಹೆಂಗೆ ಬಂದಿತ್ತು ಅಂತಂದು. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thanks for watching.